ಮಠ ಮಂತ್ರ ಆಗಿದೆ ನಿಮ್ಮ ಮನೆಯಲ್ಲಿ ಅಂತ ಅನಿಸಿದ್ರೆ ಜಸ್ಟ್ ಏನು ಯೋಚನೆ ಮಾಡಬೇಡಿ, ಒಂದು ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ನನ್ನ.
ಓಕೆ. ಹ್ಮ್ ಹ್ಮ್ ಹ್ಮ್
ಪ್ರೊಟೆಕ್ಷನ್ ಪಿರಮಿಡ್ ಅಂತ ರೆಡಿ ಮಾಡ್ತೇವೆ ನಾವು. ಪಿ ಆರ್ ಅಂತ ಬರ್ದಿದೆ ನೋಡಿ, ಇದು ಪ್ರೊಟೆಕ್ಷನ್ ಪಿರಮಿಡ್.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಇದು ಎಲ್ಲ ಒಂದು ಎಲ್ಲ ವಿಚಾರಗಳಿಗೂ ಬೇರೆ ಬೇರೆ ಪಿರಮಿಡ್ಗಳು ಅವೈಲೇಬಲ್ ಇದ್ದಾವೆ.
ಹ್ಮ್ ಹಾಂ ಹ್ಮ್
ಹೆಲ್ತ್ ಪಿರಮಿಡ್ ಬೇರೆ ಬರುತ್ತೆ, ವೆಲ್ತ್ ಪಿರಮಿಡ್ ಬೇರೆ ಬರುತ್ತೆ, ಓಕೆ, ಹಣಕಾಸು ವ್ಯವಸ್ಥೆಗೆ ಬೇರೆ ಬರುತ್ತೆ, ಮ್ಯಾ ಬ್ಲ್ಯಾಕ್ ಮ್ಯಾಜಿಕ್ಕಿಗೆ ಬೇರೆ ಬರುತ್ತೆ, ಬಿಸ್ನೆಸ್ಗೆ ಬೇರೆ ಬರುತ್ತೆ.
ಓಕೆ ಓಕೆ ಓಕೆ. ಸೊ ಈ ಈ ಓಕೆ, ಅಂದರೆ ಒಂದೊಂದೊಂದೊಂದು ಸಬ್ಜೆಕ್ಟ್ ಸಂಬಂಧಪಟ್ಟಂಗೆ ಬೇರೆ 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 ಪಿರಮಿಡ್ಗಳಿರುತ್ತೆ.
ಹಾಗೆ ಬೇರೆ ಬೇರೆ ಇದರೊಳಗಡೆ ಕ್ರಿಸ್ಟಲ್ಗಳ ಕಾಂಬಿನೇಷನ್ಗಳಿರುತ್ತೆ.
ಬಟ್ ನೋಡೋಕೆ ಮಾತ್ರ ಇದು ಹೀಗೆ ಇರುತ್ತೆ.
ಮೇಲ್ಗಡೆ ಮಾತ್ರ ನಾವು ಒಂದೇ ಮಾಡಿರ್ತೀವಿ ಎಲ್ಲನೂ, ಬಟ್ ಒಳಗಡೆ ಪ್ರೋಗ್ರಾಮಿಂಗ್ ಬೇರೆ ಇರುತ್ತೆ.
ಹಾಂ. ಓಕೆ
ಒಳಗಡೆ ಪ್ರೋಗ್ರಾಮಿಂಗ್ ಬೇರೆ ಇರುತ್ತೆ. ಹಾರ್ಮೋನಿ ಪಿರಮಿಡ್ ಬೇರೆ ಬರುತ್ತೆ.
ಓಕೆ
ರಿಲೇಷನ್ಶಿಪ್ ಇಶ್ಯೂಸ್ ಇದೆ, ಮದುವೆ ಆಗ್ತಾ ಇಲ್ಲ, ಎಲ್ಲದಕ್ಕೂ ಬರುತ್ತೆ.
ಓಕೆ
ಇದರಲ್ಲಿ ಎಲ್ಲದಕ್ಕೂ ಎಲ್ಲ ಸಮಸ್ಯೆಗಳಿಗೂ ಇದಕ್ಕೆ ಪರಿಹಾರ ಇದೆ. ವಾಸ್ತುಗೂ ಬರುತ್ತೆ. ಈಗ ಎಷ್ಟೋ ಮನೆಗಳಲ್ಲಿ ಮನೆ ಚೆನ್ನಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಮಾಡಿಸಿರ್ತಾರೆ, ಸ್ಟಿಲ್ ಆ ಮನೆ ಒಳಗಡೆ ಒಳ್ಳೆ ಜೀವನ ಮಾಡೋಕ್ಕಾಗ್ತಾ ಇರಲ್ಲ.
okay fine. ಹ್ಞೂ ಹ್ಞೂ ಹ್ಞೂ
ಯಾಕೆ ಮಾಡೋಕ್ಕಾಗ್ತಿರಲ್ಲ ಅಂತಂದರೆ ಭೂಮಿ ಒಳಗಡೆ ಭೂದೋಷಗಳು ಅಂತ ಇರುತ್ತೆ.
ಹ್ಞೂ ಹ್ಞೂ
ಫಸ್ಟು ಭೂದೋಷವನ್ನು ನಿವಾರಣೆ ಮಾಡಿ ನಂತರನೇ ಮನೆ ಕಟ್ಟಬೇಕು.
ಹ್ಞೂ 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 okay okay okay
ನಂತರ ವಾಸ್ತು ಬಗ್ಗೆ ನೀವು ಮಾಡಿಸ್ಕೊಂಡ್ರೆ ಎರಡೂ ಚೆನ್ನಾಗಿದ್ದಾಗ ಆ ಮನೆಯಲ್ಲಿ ನಿಮ್ಮ ವಂಶ ಜನ್ರೇಷನ್ ಏನು ಬರುತ್ತೆ ಅದು ಡೆವಲಪ್ ಆಗ್ತಾ ಬರುತ್ತೆ.
okay ಓಕೆ. ಕೆಲವರು ಹೇಳ್ತಾ ಇರ್ತಾರೆ, ಹೊಸ ಮನೆ ಕಟ್ಕೊಂಡಿವಪ್ಪ, ಸಿಕ್ಕಾಪಟ್ಟೆ ಸಾಲ ಆಯಿತು, ನಮ್ಗೆ ನೆಮ್ಮದಿನೇ ಇಲ್ಲ, ನಂಗೆ ಅವರು ಹೋಗ್ಬಿಟ್ರು ಇವರು ಹೋಗ್ಬಿಟ್ರು.
ಆ ಮನೆಗೆ ಹೋದ ತಕ್ಷಣ ಎಫೆಕ್ಟ್ ಆಗಿರುತ್ತೆ.
ಹೌದಾ?
ಆ ಮನೆಗೆ ಹೋಗಿ ಒಂದು ಆರು ತಿಂಗಳು ಕಳೀತಿದ್ದಂಗೆ ಅವ್ರಿಗೆ ಪ್ರೋಗ್ರೆಸ್ ಇದ್ದರೆ, ಎನರ್ಜಿ ಚೆನ್ನಾಗಿದ್ದರೆ ಪ್ರೋಗ್ರೆಸ್ಸು ಆಗುತ್ತೆ, ಎನರ್ಜಿ ಚೆನ್ನಾಗಿಲ್ಲ ಅಂತಂದರೆ ಡಿಪ್ರೊಮೋಟು ಆಗುತ್ತೆ. ಫಸ್ಟ್ ಮನೆಗೆ ನಾವು ಶಿಫ್ಟ್ ಮಾಡೋಕ್ಕೆ ಮುಂಚೆ ಈ ಒಂದು ಜಾತಕಕ್ಕೆ ಅಥವಾ ಒಂದು ಇದಕ್ಕೆ ಪಿರಮಿಡ್ಗಳನ್ನು ನಾವು ಇಟ್ಕೊಂಡು ಹೋಗಬೇಕಾಗತ್ತೆ.
ಓಕೆ
ನಮಗೆ ಗೊತ್ತಿರೋ ಪರಿಹಾರ ಈ ಪಿರಮಿಡ್
ಓಕೆ ಓಕೆ. ಹಾಗಾದ್ರೆ ನೀವು ಹೇಳ್ತಿರೋದು ಹೊಸ ಮನೆ ಯಾವುದೋ ಒಂದು ಸೈಟ್ ತಗೊಂಡು ಮನೆ ಕಟ್ಸ್ಕೊಳ್ಳೋಕೆ ಮುಂಚೆ ಈ ಥರ ಪಿರಮಿಡನ್ನ ಎನರ್ಜಿಯಿಂದ ಹಾಕಬೇಕು ಅಂತ ಹೇಳ್ತೀರಾ?
ಯಾವುದಾದ್ರೂ. ಹೌದು, ಪಿರಮಿಡ್ ಈ ಪಿರಮಿಡ್ಗಳನ್ನು ಒಂದು ಸೈಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಬ್ರಹ್ಮಸ್ಥಾನಕ್ಕೆ ಒಂದಾದರೂ ಹಾಕ್ಬೋದು ಹೊಸ ಮನೆ ಕಟ್ಟುವಾಗ.
ಹ್ಞೂ
ಬ್ರಹ್ಮಸ್ಥಾನಕ್ಕೆ ಒಂದು ಹಾಕಿದ್ರೂ ವರ್ಕ್ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲ ನಮಗೆ ಸ್ವಲ್ಪ ಅನುಕೂಲ ಇದೆ, ಪರವಾಗಿಲ್ಲ, ನಾವು ಐದು ಹಾಕಿಸ್ತೀವಿ ಅಂತಂದಾಗ ಮನೆಯದು ಪ್ಲ್ಯಾನ್ ಕಳಿಸಿದ್ರೆ ನಾವು ಅದನ್ನು ಚೆಕ್ ಮಾಡಿ ಯಾವ್ಯಾವ ಪಿರಮಿಡ್ಡು ಯಾವ್ಯಾವ ಸ್ಥಾನಕ್ಕೆ ಬರಬೇಕು, ನಾರ್ತ್ಗೆ ಯಾವ್ದು ಬರಬೇಕು, ಸೌತ್ಗೆ ಯಾವ್ದು ಬರಬೇಕು, ಅದನ್ನೆಲ್ಲ ನೋಡಿ ಅದನ್ನು ಒಳಗಡೆ ನಾವು ಫಿಕ್ಸ್ ಮಾಡಿಸ್ತೀವಿ.
ಹ್ಞೂ ಓಕೆ.
ಸೊ ಬೇಸ್ ಒಳಗಡೆನೇ ಇದನ್ನು ಹಾಕೋದ್ರಿಂದ ಭೂದೋಷಗಳು ನಿವಾರಣೆ ಆಗುತ್ತೆ.
ಹಾಂ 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 ಹಾಂ
ಆ ಮನೆಯಲ್ಲಿ ವಾಸ ಮಾಡುವಂಥ ಜನಗಳಿಗೂ ಕೂಡ ಒಂದು ಒಳ್ಳೆಯ ಒಂದು ಇಂಪ್ರೂವ್ಮೆಂಟ್ ಇರುತ್ತೆ, ಹೆಲ್ತ್ ಇರುತ್ತೆ, ಒಳ್ಳೆ ಏನಾದರೂ ಒಂದು ಕೆಲಸ ಮಾಡೋಕೆ ಹೋದರೆ ಸಕ್ಸಸ್ ಇರುತ್ತೆ, ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ, ಮನೇಲಿ ಕಿರಿಕಿರಿಗಳಾಗಲ್ಲ, ಒಬ್ರಿಗೊಬ್ರು ಹೊಂದಾಣಿಕೆ ಚೆನ್ನಾಗಿರುತ್ತೆ, ನೆಮ್ಮದಿ ಇರುತ್ತೆ.
ಹಾಂ ಇಂಪ್ರೂವ್ಮೆಂಟ್ ಆಗತ್ತೆ. ಓಕೆ ಓಕೆ. ಹ್ಞೂ ಹ್ಞೂ
ಮನೆ ಒಳಗಡೆ ಬಂದರೆ ಸಾಕು ನೆಮ್ಮದಿಯಾಗಿರೋಣ ಅಂತ ಬರ್ತಾರೆ, ಚೆನ್ನಾಗಾಗತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಎಲ್ಲ ರೀತಿಯಲ್ಲೂ ಡೆವಲಪ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ. ಮಕ್ಕಳ ಮದುವೆಗಳು ಆಗತ್ತೆ, ಆ, ಆರೋಗ್ಯ ವೃದ್ಧಿ ಆಗುತ್ತೆ, ಈ ಥರ ಅಂತ. ಓಕೆ ಮೇಡಮ್, ಈಗ ನೀವು ಸ್ವಂತ ಸೈಟ್ ತಗೊಂಡಾಗ ನಿಮ್ಗೆ ಅದು ಗೊತ್ತಿರುತ್ತೆ. ಇವಾಗ ರಿಯಲ್ ಎಸ್ಟೇಟು ಅವರೇ ಸೈಟ್ ತಗೊಂಡು ಅವರೇ ಮಾಡ್ಕೊಂಡು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿ ಕೊಟ್ಬಿಡ್ತಾರೆ, ಅಂಥದ್ದೆಲ್ಲ ಏನು ಮಾಡಬೇಕು?
ಹ್ಞೂ ಅಂಥದ್ದು ಏನು ಮಾಡೋದು ಅಂತಂದಾಗ ಅಂದರೆ ಈಗ ಮನೆ ಕಟ್ಟಾಗೋಗಿದೆ, ಸೊ ಏನು ಮಾಡೋದು ಅಂತಂದರೆ ಈ ಮ ಈ ಪಿರಮಿಡ್ನ ಭೂಮಿ ಒಳಗೆ ಹಾಕಬೇಕು ಅಂತ ಏನು ರೂಲ್ಸ್ ಇಲ್ಲ.
ಹ್ಞೂ ಓಕೆ
ಮೇಲ್ಗಡೆ ಅಪ್ ಸೈಡಲ್ಲಿ ಇಟ್ಟರು ಇದು ಮಾಡೋ ಕೆಲಸ ಮಾಡುತ್ತೆ. ಇದಕ್ಕೇನು ಅಂತಂದರೆ ಪಕ್ಕದಲ್ಲಿ ಒಂದು ದೀಪ ಉರಿಸ್ಬೇಕಷ್ಟೇ, ಸೇಮ್ ಎಫೆಕ್ಟ್ ಇರುತ್ತೆ.
ಓಕೆ. ಸೇಮ್ ಎಫೆಕ್ಟು. ಹಾಂ ಹಾಂ
ಭೂಮಿ ಒಳಗಡೆ ಹಾಕಿದ್ರು ಸೇಮೆ, ಈಚೆ ಇಟ್ಟರು ಒಂದೇ ಥರ.
ಓಕೆ.
ಈ ಲೆಫ್ಟ್ ಸೈಡಲ್ಲಿ ಒಂದು ದೀಪ ಉರಿಸ್ಬೇಕು, ಯಾವಾಗಲೂ ಇಲ್ಲ, ದಿನಕ್ಕೆ ಒನ್ ಅವರ್ ಉರಿದ್ರೆ ಸಾಕು.
ಹ್ಞೂ ಯಾವಾಗಲೂ ಉರಿತಾ ಇರಬೇಕು. ಓಕೆ. ಇದು ಇದನ್ನ ನಾವು ದೇವ್ರ ಮನೆಯಲ್ಲಿ ಇಟ್ಟರೆ ಆಗುತ್ತಾ?
ಆ ಥರ ಏನಿಲ್ಲ.
ಹಾಂ
ಕೆಲವೊಂದು ಪಿರಮಿಡ್ಗಳು ಬ್ರಾಹ್ಮಣ ಗ್ರಹದ ಪಿರಮಿಡ್ಗಳು ಬರುತ್ತೆ, ಅದು ಮಾತ್ರ ದೇವ್ರ ಮನೆ ಒಳಗಡೆನೇ ಇಡಬೇಕು ಅಂತಿದೆ.
ಹ್ಞೂ ಓಕೆ.
ಈ ಥರ ಪಿರಮಿಡ್ಗಳು ನಿಮಗೆ ಭೂ ಅದ್ರೊಳ ಯಾವ ಎಲ್ಲಿ ಬೇಕಾದರೂ ಇಟ್ಕೋಬೋದು, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಶುದ್ಧವಾದ ಸ್ಥಳ ಇದ್ದರೆ ಸಾಕು.
ಓಕೆ.
ಕ್ಲೀನಾಗಿರೋ ಒಂದು ಪ್ಲೇಸಲ್ಲಿ ಲೆಫ್ಟಲ್ಲಿ ದೀಪ ಉರಿಸಿ ಖಂಡಿತ ಆಗುತ್ತೆ.
ಹ್ಞೂ. ಯಾವಾಗಲೂ ಭೂದೋಷ ಪರಿಹಾರ ಆಗುತ್ತೆ.
I am damn sure hundred percent work ಆಗಿದೆ ಅದು ಬೇಕಾದಷ್ಟು ಜನಕ್ಕೆ.
ಓಕೆ. ಈ ಪಿರಮಿಡ್ ಹೆಸರು ಅಂಥದಕ್ಕೆ ಯಾವ ಯಾವ ಪಿರಮಿಡ್ ಕೊಡೋದು ನೀವು ಈ ಭೂದೋಷಕ್ಕೆ?
ಯಾವುದಕ್ಕೆ? ಭೂದೋಷಗಳಿಗೆ ಅವರ ಒಂದು ಪ್ಲೇಸ್ ಮೇಲೆ, ಆ ಒಂದು ಎನರ್ಜಿ ಬೇಸ್ ಮೇಲೆ ಚೆಕ್ ಮಾಡಿ ಕೊಡಬೇಕು.
ಹಾಂ.
ಎಲ್ಲರಿಗೂ ಒಂದೇ ಬರಲ್ಲ.
ಓಕೆ, ಅವ್ರ ಜಾತಕನ ತಗೋಬೇಕಾ?
ಜಾತಕನೂ ಬರುತ್ತೆ, ಮನೆಯದು ಪ್ಲ್ಯಾನ್ ನೋಡ್ತೀವಿ ಹೇಗೆ ಬರುತ್ತೆ ಅಂತ, ಮನೆ ಅಡ್ರೆಸ್ಸು ಅದು ಯಾವ ಪ್ರದೇಶದಲ್ಲಿದೆ.
ಓಕೆ. ಓಕೆ. ಹ್ಞೂ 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 ಹ್ಞೂ.
ಯಾಕಂತಂದರೆ ಈಗ ಮೈಸೂರಲ್ಲಿರೋ ಎನರ್ಜಿ ಬೇರೆ, ಬೆಂಗಳೂರಲ್ಲಿರೋ ಎನರ್ಜಿ ಬೇರೆ, ಹೌದಾ?
ಓಕೆ.
ಈಗ ಮೈಸೂರಲ್ಲಿರೋ ಎನರ್ಜಿ ಬೇರೆ ಇರುತ್ತೆ. ಈಗ ಯಾವುದೋ ಒಂದು ತೀರ್ಥಕ್ಷೇತ್ರಗಳಿಗೆ ಹೋದರೆ ಅಲ್ಲಿ ಅಲ್ಲಿರುವ ಎನರ್ಜಿ ವೈಬ್ರೇಷನ್ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ.
ಅವ್ರು ಯಾವ ಪ್ಲೇಸಲ್ಲಿದ್ದಾರೆ ಅದ್ರ ಮೇಲೆ ಎನರ್ಜಿನೂ ವ್ಯತ್ಯಾಸ ಇರುತ್ತೆ.
ಓಕೆ. ನೋಡೋಕ್ಕೆ ಓಕೆ, ನೋಡೋಕ್ಕೆ ಪಿರಮಿಡ್ ಹೇಗಿರುತ್ತೆ, ಬಟ್ ಒಳಗಡೆ ಇರುವಂಥದ್ದು ವಿಷಯಗಳು ಬೇರೆ ಇರುತ್ತೆ.
ಎಲ್ಲದಕ್ಕೂ ಒಂದೇ ಪಿರಮಿಡ್ ಅಂತ ಬರೋದಿಲ್ಲ, ಒಂದೇ ಇರುತ್ತೆ. ಕ್ರಿಸ್ಟಲ್ಗಳು ಪ್ರೋಗ್ರಾಮಿಂಗ್ಗಳು ಬೇರೆ ಇರ್ತವೆ. ಹೌದು.
ಎಸ್. ಇವಾಗ ಮನೆ ಕಟ್ಟಿ ತುಂಬ ವರ್ಷ ಆಗ್ಬಿಟ್ಟಿದೆ, ಆದರೂ ಕೂಡ ಅವ್ರು ಏಳಿಗೆ ಕಾಣಿಸ್ತಾ ಇಲ್ಲ, ಅದಕ್ಕೂ ಕೂಡ ಪರಿಹಾರ ಇದೆ.
ಹ್ಞೂ ಹ್ಞೂ ಇಟ್ಕೋಬೋದು. ಹೌದು, ಎಷ್ಟೇ ವರ್ಷ ಆಗಿರ್ಬೋದು ಪರಿಹಾರ ಇದೆ.
ಅಂದರೆ ಯಾವುದೇ ದೋಷ ಇದ್ರೂ ಪಿರಮಿಡಿಂದ ಪರಿಹಾರ ಇದೆ.
ಪಿರಮಿಡಿಂದ ಯಾವುದೇ ದೋಷಕ್ಕೂ ಪರಿಹಾರ ಇದೆ.
ಓಕೆ, ಯಾರಾದರೂ ನಮಗೂ ಕೂಡ ಒಂದು ಪಿರಮಿಡ್ ಬೇಕು ಅಂತ ಏನಾದರೂ ಹೇಳಿದ್ರೆ, ನಾವು ಮನೆ ಕಟ್ಟಿದ್ದೀವಿ ಅಥವಾ ಮನೆ ಕಟ್ತಾ ಇದ್ದೀವಿ, ಸೈಟ್ ತಗೋತಾ ಇದ್ದೀವಿ, ನನಗೆ ಈಗಲೇ ಎಲ್ಲ ಸಮಸ್ಯೆಗಳು ಸಾಲ್ವ್ ಆಗಬೇಕು, ಮುಂದೆ ಆಗೋದೇನೋ ಬೇಡ ಅನ್ನೋ ಥರ ಇದ್ದರೆ, ಸೊ ಈ ಅವ್ರಿಗೇನು ಹೇಳ್ತೀರಿ ಅಲ್ಲಿ?
ಹ್ಞೂ ಹ್ಞೂ ಅಂದರೆ ನೀವು ಸೈಟ್ಗಳನ್ನು ನೋಡಿ ಫಸ್ಟು ಸೈಟಲ್ಲಿ ಒಂದು ವಾಸ್ತು ಇದನ್ನು ಕನ್ಸಲ್ಟೇಷನ್ ತೊಗೊಳ್ಳಿ. ವಾಸ್ತು ಕನ್ಸಲ್ಟೆಂಟ್ ಮಾಡಿಕೊಂಡು ನೀವು ಪಿರಮಿಡ್ಗಳನ್ನು ತೊಗೊಂಡು ಅದನ್ನು ಪ್ಲೇಸ್ಮೆಂಟ್ ಮಾಡಿಸ್ಕೊಳ್ಳಿ. ಪ್ಲೇಸ್ಮೆಂಟ್ ಮಾಡಿಸ್ಕೊಂಡು ನಂತರ ಮನೆ ಕಟ್ಟಿ. ನಂತರ ಮನೆ ಕಟ್ಟಿದಾಗ ಏನಾಗುತ್ತೆ ಅಂತಂದರೆ ನಿಮ್ಗೆ ಎಲ್ಲ ರೀತಿಯಲ್ಲೂ ಏಳಿಗೆ ಆಗುತ್ತೆ.
ಓಕೆ.
ಇದು ಸಿಂಪಲ್ಲಾಗಿ ವರ್ಕ್ ಆಗುತ್ತೆ.
ಈ ಪಿರ
ಇದಕ್ಕೆ ಜಾಸ್ತಿ ಏನು ಎಫರ್ಟ್ ಹಾಕೋ ಅವಶ್ಯಕತೆ ಇಲ್ಲ.
ಓಕೆ
ಯಾಕಂದರೆ ಎಲ್ಲ ಪ್ರೋಗ್ರಾಮಿಂಗು ಇದು ನಾವೇ ರೆಡಿ ಮಾಡಿಕೊಟ್ಟಿರ್ತೀವಿ.
ಓಕೆ
ಅದಕ್ಕೇನು ಪೂಜೆ ಪುನಸ್ಕಾರ ಮಡಿ ಮೈಲಿಗೆ ಏನು ಬರೋದಿಲ್ಲ.
ಓಕೆ. ಇದ್ರ ಬೆಲೆ ಎಲ್ಲ ಏನಾಗ್ಬೋದು?
ಬೆಲೆ
ಹೌದಾ? Okay, fine. ನೇರವಾಗಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಪಿರಮಿಡ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಕಾಂಟ್ಯಾಕ್ಟ್ ಮಾಡ್ಬೋದು.
ಪಿರ ಬೆಲೆಗೆ ಗೊತ್ತಾಗಬೇಕಂದ್ರೆ ನಾನು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ. ಓಕೆ ಓಕೆ.